Hello everyone, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಐದು, ಪೊಯಮ್ ನಂಬರ್ ಫೈವ್, ಯಾಕೋ ಗೊತ್ತಿಲ್ಲ, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಇದು part two video. Question number one, ಪದಗಳ ಅರ್ಥ ತಿಳಿಯಿರಿ. Word meanings. ಎತ್ತರ, ಎತ್ತರ, ಹೈಟ್. ಕ್ವಶನ್ ನಂಬರ್ ಟು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ಉದ್ದನೆಯ ಜಡೆ ಯಾರಿಗಿದೆ? ಉತ್ತರ, ಉದ್ದನೆಯ ಜಡೆ ಅಮ್ಮನಿಗೆ ಇದೆ. ಪ್ರಶ್ನೆ ಎರಡು, ಅಪ್ಪನು ಕೆಲಸ ಮಾಡಲು ಎಲ್ಲಿಗೆ ಹೋಗುತ್ತಾನೆ? ಉತ್ತರ, ಅಪ್ಪನು ಕೆಲಸ ಮಾಡಲು ಆಫೀಸ್ಗೆ ಹೋಗುತ್ತಾನೆ. ಪ್ರಶ್ನೆ ಮೂರು, ಅಮ್ಮ ಯಾವ ಕೆಲಸವನ್ನು ಮಾಡುವಳು? ಉತ್ತರ, ಅಮ್ಮ ಅಡುಗೆ ಕೆಲಸವನ್ನು ಮಾಡುವಳು. ಪ್ರಶ್ನೆ ನಾಲ್ಕು, ಅಜ್ಜ ಏನನ್ನು ಓದುತ್ತಾನೆ? ಉತ್ತರ, ಅಜ್ಜ ಪೇಪರ್ ಓದುತ್ತಾನೆ. ಪ್ರಶ್ನೆ ಐದು, ಅಜ್ಜಿ ಏನನ್ನು ನೋಡುತ್ತಾಳೆ? ಉತ್ತರ, ಅಜ್ಜಿ ಧಾರಾವಾಹಿ ನೋಡುತ್ತಾಳೆ. ಕ್ವಶನ್ ನಂಬರ್ ತ್ರೀ, ವಿಜಾತೀಯ ಒತ್ತಕ್ಷರಗಳ ಪದಗಳನ್ನು ಬರೆಯಿರಿ ಹಾಗೂ ಸ್ಪಷ್ಟವಾಗಿ ಉಚ್ಚರಿಸಿ. ಉದಾಹರಣೆ, ಅಷ್ಟೆತ್ರ, ಮಾತ್ರ, ಇಷ್ಟೇ, ಎತ್ರ. ಕ್ವಶನ್ ನಂಬರ್ ಫೋರ್, ಪದ್ಯದಲ್ಲಿ ಬಂದಿರುವ ಸಜಾತೀಯ ಒತ್ತಕ್ಷರಗಳ ಪದಗಳನ್ನು ಬರೆಯಿರಿ ಹಾಗೂ ಸ್ಪಷ್ಟವಾಗಿ ಉಚ್ಚರಿಸಿ. ಉದಾಹರಣೆ, ಅಪ್ಪ, ಅಮ್ಮ, ನಮ್ಮಜ್ಜಿ, ನನ್ನ. ಕ್ವಶನ್ ನಂಬರ್ ಫೈವ್, ಹನ್ನೊಂದರಿಂದ ಇಪ್ಪತ್ತು, ಲೆವೆನ್ ಟು ಟ್ವೆಂಟಿ ವರೆಗೆ ಕನ್ನಡ ಮತ್ತು ಇಂಗ್ಲೀಷ್ ಅಂಕಿಗಳನ್ನು ಬರೆಯಿರಿ. Write Kannada and English numbers. ಹನ್ನೊಂದು ಎಲೆವನ್, ಹನ್ನೆರಡು ಟ್ವೆಲ್, ಹದಿಮೂರು ಥರ್ಟೀನ್, ಹದಿನಾಲ್ಕು ಫೋರ್ಟೀನ್, ಹದಿನೈದು ಫಿಫ್ಟೀನ್, ಹದಿನಾರು ಸಿಕ್ಸ್ಟೀನ್, ಹದಿನೇಳು ಸೆವೆಂಟೀನ್, ಹದಿನೆಂಟು ಏಯ್ಟೀನ್, ಹತ್ತೊಂಬತ್ತು ನೈನ್ಟೀನ್, ಇಪ್ಪತ್ತು ಟ್ವೆಂಟಿ. ಕ್ವಶನ್ ನಂಬರ್ ಸಿಕ್ಸ್, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. Complete the poem. ನನ್ನ ಅಪ್ಪ ಅಷ್ಟೆತ್ರ, ನನ್ನ ಅಮ್ಮ ಇಷ್ಟೆತ್ರ, ನಾನು ಮಾತ್ರ ಇಷ್ಟೇ ಎತ್ರ, ಯಾಕೋ ಗೊತ್ತಿಲ್ಲ. ಕೋಟು ತೊಡುವನು ನನ್ನಪ್ಪ, ಸೀರೆ ಉಡುವಳು ನನ್ನಮ್ಮ, ನನಗೆ ಮಾತ್ರ ಅಂಗಿ ಚಡ್ಡಿ ಯಾಕೋ ಗೊತ್ತಿಲ್ಲ.
If you like this video, please subscribe Jnyan Rashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.